ಅದು ರಾಜ್ಯ ಹೆದ್ದಾರಿ. ಪಟ್ಟಣದ ಒಳಗೆ ಹಾದು ಹೋಗಿರುವಂತಹ ರಾಜ್ಯ ಹೆದ್ದಾರಿಯನ್ನ 69 ಅಡಿ ಅಗಲೀಕರಣ ಮಾಡಬೇಕೆಂದು ಸಾಕಷ್ಟು ಹೋರಾಟ ಮಾಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಇದು ಹೋರಾಟಗಾರರ ಆಕ್ರೋಶಕ್ಕೆ ಕಾರಣವಾಗಿದ್ದು, ಇದೀಗ ಹೋರಾಟಗಾರರು ಅಹೋರಾತ್ರಿ ಧರಣಿ ಆರಂಭಿಸಿದ್ದಾರೆ. ಹಾಗಿದ್ರೆ ಯಾವುದು ಆ ರಾಜ್ಯ ಹೆದ್ದಾರಿ ಅಂತೀರಾ? ಈ ಸ್ಟೋರಿ ನೋಡಿ.
ಜಗಳೂರು ಪಟ್ಟಣದ ಮಲ್ಪೆ ಮೊಳಕಾಲ್ಮೂರು ರಾಜ್ಯ ಹೆದ್ದಾರಿ 69 ಅಡಿ ಅಗಲೀಕರಣಕ್ಕೆ ಆಗ್ರಹ. ಪಟ್ಟಣ ಪಂಚಾಯಿತಿಯ 26 ಮಳಿಗೆಗಳನ್ನು ಸಂಪೂರ್ಣ ತೆರವುಗೊಳಿಸುವಂತೆ ಹೋರಾಟಗಾರರ ಪಟ್ಟು. ಸೋಮವಾರದಿಂದ ಅಹೋರಾತ್ರಿ ಧರಣಿ ಆರಂಭಿಸಿದ ಹೋರಾಟಗಾರರು. Davanagere ಜಿಲ್ಲೆಯ ಜಗಳೂರು ಪಟ್ಟಣದಲ್ಲಿ ಹಾದು ಹೋಗಿರುವ ಮಲ್ಪೆ ಮೊಳಕಾಲ್ಮೂರು ರಾಜ್ಯ ಹೆದ್ದಾರಿ 65ರ ಮುಖ್ಯ ರಸ್ತೆಯನ್ನು 69 ಅಡಿ ಅಗಲೀಕರಣಗೊಳಿಸಬೇಕೆಂದು ಹಾಗೂ ಪಟ್ಟಣ ಪಂಚಾಯಿತಿ 26 ಮಳಿಗೆಗಳನ್ನು ಸಂಪೂರ್ಣ ತೆರವುಗೊಳಿಸುವಂತೆ ಹೋರಾಟಗಾರರು ಸಾಕಷ್ಟು ಹೋರಾಟ ಮಾಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಈ ಹಿನ್ನೆಲೆಯಲ್ಲಿ ವಿವಿಧ ಪ್ರಗತಿಪರ ಸಂಘಟನೆಗಳು ಸೋಮವಾರದಿಂದ ಅಹೋರಾತ್ರಿ ಧರಣಿ ನಡೆಸಿದ್ದಾರೆ. ಜಗಳೂರು ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಿಂದ ಚಳ್ಳಕೆರೆ ಬೈಪಾಸ್ ರಸ್ತೆಯವರೆಗೂ ಎರಡು ಕಡೆ 69 ಅಡಿ ತೆರವುಗೊಳಿಸಿ ರಸ್ತೆ ವಿಸ್ತರಣೆ ಮಾಡಲು ನಿರ್ಣಯಿಸಲಾಗಿತ್ತು. ಆದರೆ ವರ್ತಕರು ಮತ್ತು ಬಡ ಜನರ ಮನವಿ ಮೇರೆಗೆ ಶಾಸಕ ಬಿ ದೇವೇಂದ್ರಪ್ಪ ಮತ್ತು ಅಧಿಕಾರಿಗಳು 50 ಅಡಿಗೆ ಸೀಮಿತಗೊಳಿಸಿದ್ದರು. ಅಷ್ಟೇ ಅಲ್ಲದೆ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ 26 ಮಳಿಗೆಗಳನ್ನು ಕೇವಲ 5 ಅಡಿಗೆ ತೆರವುಗೊಳಿಸಿ ನವೀಕರಣ ಕಾಮಗಾರಿ ಆರಂಭಗೊಂಡಿದ್ದರಿಂದ ವರ್ತಕರು, ಸಾರ್ವಜನಿಕರು ಅಧಿಕಾರಿಗಳ ಕ್ರಮಕ್ಕೆ ವಿರೋಧ ವ್ಯಕ್ತಪಡಿಸಿದರು. ಇದರಿಂದ ಕಾಮಗಾರಿ ನೆನೆಗುದ್ದಿಗೆ ಬಿದ್ದಿದ್ದು, ಇದೀಗ ಪ್ರಗತಿಪರ ಸಂಘಟನೆಗಳು ಅಧಿಕಾರಿಗಳ ವಿರುದ್ಧ ಹೋರಾಟ ಆರಂಭಿಸಿದ್ದಾರೆ.
ಇವತ್ತೇನು ಜಗಳೂರು ತಾಲೂಕಿನಾಗೆ 3 ತಿಂಗಳಿಂದ ಸತತ ಹೋರಾಟ ಮಾಡ್ತಾ ಇದ್ದಾವೆ. ಇವತ್ತು ಯಾವುದೇ ಕೂಡ ಜಿಲ್ಲಾಧಿಕಾರಿ ಬಂದು ಇದಕ್ಕೆ ಗಮನ ಹರಿಸಿಲ್ಲ. ಇಲ್ಲಿರೋಂಥ ತಹಸೀಲ್ದಾರ್ ಕೂಡ ಗಮನ ಹರಿಸಿಲ್ಲ. ನಮಗೆ 69 ಅಡಿ ಅಗಲಕರಣ ಆಗ್ಬೇಕಂತ ನಾವು 3 ತಿಂಗಳಿಂದ ಹೋರಾಟ ಮಾಡಿದ್ರು ಕೂಡ ನಾವು ಹೇಳಿಲ್ಲ ಅದು. ಯಾಕಂದ್ರೆ ಅಧಿಕಾರಿಗಳು ಹೇಳಿದ್ದಾರೆ 69 ಅಡಿ ಮಾಡ್ತಾವಂತ. ಒಂದು ಕಡೆ ನೋಡಿದರೆ 30 ಅಡಿ ಮಾಡಿದ್ದಾರೆ, ಒಂದು ಕಡೆ ನೋಡಿ 25 ಅಡಿ ಮಾಡಿದ್ದಾರೆ. ಅಲ್ಲಿ ಹೋದರೆ ನಮಗೆ ಟ್ರಾಫಿಕ್ ಜಾಮ್ ಆಗೋದಿಲ್ಲ. ಹಂಗಾಗಿ ನಮ್ಮ ಇವತ್ತಿಂದ ನಾವು ಸತ್ಯಾಗ್ರಹ ಮಾಡ್ತೇವೆ. ಯಾಕಂದರೆ ಇದು ಯಾವುದೇ ಕಾರಣಕ್ಕೂ 69 ಅಡಿ ಆಗೋ ತನಕ ನಾವು ದಿನನಿತ್ಯ ಸತ್ಯಾಗ್ರಹ ಮಾಡ್ತೇವೆ. ಮತ್ತು ನಾವು ಜಗಳೂರು ತಾಲೂಕು ಇಡೀ ಬಂದ್ ಕರೆಯಂಥ ಕೆಲಸ ಮಾಡ್ತೇವೆ. ನಮ್ಗೆ ಯಾಕಂದರೆ ಇಲ್ಲಿರೋಂಥ ತಹಸೀಲ್ದಾರ್ ಆಗಿರ್ಬೋದು, ಜಿಲ್ಲಾಧಿಕಾರಿ ಆಗಿರ್ಬೋದು, ಯಾವುದೇ ಕಾರಣಕ್ಕೆ ನಮ್ಮ ರೈತರು ಬಂದು ಸ್ಪಂದಿಸಿಲ್ಲ. ಮತ್ತೆಲ್ಲ ಹೋರಾಟಗಾರರು ಬಂದು ಮೀಟಿಂಗ್ ಕರೆದು ಯಾವ ತೀರ್ಮಾನ ಮಾಡ್ತೇವೆ ಅಂತ ಹೇಳಿದ್ರು ಇದುವರೆಗೂ ಗಮನ ಹರಿಸಿಲ್ಲ.
ತಹಸೀಲ್ದಾರ್ ಬರಲ್ಲ 3ನೇ ತಾರೀಕು ಅಂದಾಗ ನೀವು ಎಷ್ಟನೇ ತಾರೀಕನ್ನು ಕರೆಸ್ರಿ, ನಾವು ಹಗಲು ರಾತ್ರಿ ಸತ್ಯಾಗ್ರಹ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಟೆಂಡಲ್ಲಿ ಹೊಡೆದು ಕುತ್ಕೊಂಡಿದ್ದೀವಿ. ನಾವೆಲ್ಲವರೆಗೂ ನ್ಯಾಯ ಸಿಗಲ್ಲ. 69 ಅಡಿ ಎಲ್ಲರಿಗೆ ಹೊಡೆದ್ರೆ ನಾವು ಈಗ ಯಾಕೆಂದರೆ 3-4 ಹೆಣಗಳು ಹೋಗಿದ್ದಾವೆ. ಯಾಕೆಂದರೆ ನಮಗೂ ಮಕ್ಕಳು ಮರಿ ಅಡ್ಡಾಡೋಕ್ಕೆ ಜಾಗ ಇಲ್ಲ. ಅಲ್ಲಿ ಆಸ್ಪತ್ರೆ ಮುಂದೆ ಎಷ್ಟು ಇಕ್ಕಟ್ಟಾಗೈತಂದರೆ ಅಗಲೀಕರಣ ಆದರೆ ಎಲ್ಲರಿಗೂ ಒಳ್ಳೇದಾಕತ್ತೆ ಹಂಗಂತ ಹೇಳ್ತಾ ಜಿಲ್ಲಾಧಿಕಾರಿಗಳು ಎಷ್ಟು ಬೇಗ ಬಂದು ನಮ್ಮನ್ನು ಭೇಟಿ ಮಾಡಿ ಅವರು ಒಪ್ಪಿಗೆ ಹೇಳ್ತಾರೋ ಅಷ್ಟು ಬೇಗ ನಮ್ಮ ಧರಣಿ ಸತ್ಯಾಗ್ರಹನ ನಿಲ್ಲಿಸ್ತೀವಿ, ಅಲ್ಲೇವರೆಗೂ ನಾವು ಮಾಡೇ ಮಾಡ್ತೀವಿ.
ಜಗಳೂರು ಟೌನು ರಸ್ತೆ ಅಗಲೀಕರಣ ಹೋರಾಟ ಸಮಿತಿಯಿಂದ ಹೋರಾಟ ಮಾಡ್ತಾ ಇದ್ದೀವಿ. ಇದು ಅನಿರ್ದಿಷ್ಟಾವಧಿ ಧರಣಿಯಾಗಿರ್ತದೆ. ಯಾಕೆಂದರೆ ಜಗಳೂರು ಟೌನ್ನಲ್ಲಿ ನಮ್ಮ DC ಅವರು ಬಂದು 69 ಅಡಿ ಅಗಲೀಕರಣ ಮಾಡ್ತೀವಿ ಅಂತೇಳಿ ವಾಗ್ದಾನ ಮಾಡಿ ಹೋಗಿರ್ತಾರೆ. ಸೊ ಇದುವರೆಗೆ ಅಥವಾ 4 ತಿಂಗಳಾದರೂ ತಿರುಗಿ ನೋಡಿರೋದಿಲ್ಲ. ಹಾಗಾಗಿ ಅಲ್ಲಿ ಒಂದತ್ರ 69, ಒಂದತ್ರ 39 ಹೊಡಿಸಿರ್ತಾರೆ. ಈ ಒಂದು ರಸ್ತೆ ಅಗಲೀಕರಣಕ್ಕೆ ತಾಲೂಕಿನ ಅಧಿಕಾರಿಗಳು ಯಾರೂ ಸ್ಪಂದನೆ ಮಾಡ್ತಾ ಇಲ್ಲ.
ರಸ್ತೆ ವಿಸ್ತರಣೆ ಕಾಮಗಾರಿ ವಿಳಂಬದ ಹಿಂದೆ ಕಾಣದ ಕೈಗಳು ಕೆಲಸ ಮಾಡುತ್ತಿವೆ ಎಂದು ಆಕ್ರೋಶ ಹೊರಹಾಕಿದ ಪ್ರತಿಭಟನಾಕಾರರು ಇದೀಗ ಅಹೋರಾತ್ರಿ ಧರಣಿ ಆರಂಭಿಸಿದ್ದಾರೆ. ಅಧಿಕಾರಿಗಳು ಯಾವುದೇ ಮುಲಾಜಿಗೂ ಬಗ್ಗದೆ ರಸ್ತೆಯನ್ನ 69 ಅಡಿ ವಿಸ್ತರಿಸಬೇಕು. ಅಷ್ಟೇ ಅಲ್ಲದೆ 26 ಮಳಿಗೆಗಳನ್ನು ಸಂಪೂರ್ಣವಾಗಿ ತೆರವು ಮಾಡಬೇಕು. ಇಲ್ಲದೇ ಇದ್ದರೆ ಮುಂದಿನ ದಿನಗಳಲ್ಲಿ ಜನರು ಸಿಡಿದೇಳಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಲಿದೆ ಎಂದು ಪ್ರತಿಭಟನಾಕಾರರು ಎಚ್ಚರಿಕೆ ನೀಡಿದರು.
ಜಗಳೂರು ನಗರದಲ್ಲಿ ಇವತ್ತೇನು ರಸ್ತೆ ಅಗಲೀಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕ್ರಿಯೆ ನಡೀತಾ ಇದೆ. ಇದರ ಹಿಂದೆ ಯಾವುದೋ ಕಾಣದ ಕೈಗಳು ತುಂಬ ಕೆಲಸ ಮಾಡ್ತಾಯಿದೆ ಅಂತ ಅನಿಸ್ತಾ ಇದೆ. ಯಾಕಂದರೆ ಇಲ್ಲಿ ಯಾವ ಪಾರದರ್ಶಕತೆ ಇಲ್ಲ. 69 ಅಡಿ ಜಾಗವನ್ನು ನಾವು ಆ ಕಡೆ ಈ ಕಡೆ ಒಟ್ಟಿಗೆ ಯಾವ ಕಾರಣಕ್ಕೂ ಮಿಸ್ ಮಾಡ್ದಂಗೆ ಮಾಡ್ತೀವಿ ಅಂತೇಳಿ ಪಬ್ಲಿಕ್ಕಾಗಿ ಅನೌನ್ಸ್ ಮಾಡಿ, ಪೇಪರ್ಗೆ ಅನೌನ್ಸ್ ಮಾಡಿ, ಅವ್ರಿಗೆಲ್ಲ ಎಚ್ಚರಿಕೆ ಕೊಟ್ಟು ಇದೆಲ್ಲ ಮುಗಿದ ಮೇಲೆ ಕೂಡ ಈಗಲೂ ಮೀನಮೇಷ ಎಣಿಸ್ತಾ ಇದ್ದಾರೆ ಅಂದರೆ ಇದರಿಂದ ದೊಡ್ಡ ಕುಮ್ಮಕ್ಕಿದೆ. ಇದರಿಂದ ದೊಡ್ಡ ನಮ್ಮ ಸ್ನೇಹಿತರು ಹೇಳ್ದಂಗೆ ವೆಸ್ಟೆಡ್ ಇಂಟ್ರೆಸ್ಟ್ ಕೆಲಸ ಮಾಡ್ತಾಯಿದ್ದಾವೆ. ಇದಕ್ಕೆಲ್ಲ ಸೊಪ್ಪಾಗಬಾರ್ದು. ಸಾರ್ವಜನಿಕ ಹಿತಾಸಕ್ತಿಗಿಂತ ದೊಡ್ಡ ಹಿತಾಸಕ್ತಿ ಇನ್ಯಾವುದೂ ಇಲ್ಲ.
ಈ ದಿನ ಏನು 69 ಅಡಿ ರಸ್ತೆ ಅಗಲೀಕರಣ ಹೋರಾಟ ಸಮಿತಿ ಮುಖಾಂತರ ನಾವು ಇವತ್ತು ಏನು ಪ್ರತಿಭಟನೆ ಮಾಡೋ ಮುಖಾಂತರ ಅಹೋರಾತ್ರಿ ಪ್ರತಿಭಟನೆಗೆ ನಾವು ಈ ತಾಲೂಕು ಆಫೀಸ್ ಮುಂಭಾಗ ನಿಂತಿದ್ವಿ. ಇವತ್ತು ಕೂತ್ಕೊಂಡು ನಾವು ಪ್ರತಿಭಟನೆ ಮಾಡ್ತಾಯಿದ್ವಿ. ಇದು ಉದ್ದೇಶ ಇಷ್ಟೇ, ನಮ್ಮ ತಾಲೂಕು ಅಭಿವೃದ್ಧಿ ಆಗ್ಬೇಕಂದ್ರೆ, ಪಟ್ಟಣ ಅಭಿವೃದ್ಧಿ ಆಗ್ಬೇಕಂದ್ರೆ ಏನು ಸರ್ಕಾರದ ನಿಯಮ, ರಾಷ್ಟ್ರೀಯ ಹೆದ್ದಾರಿ ನಿಯಮಾವಳಿ ಪ್ರಕಾರ 69 ಅಡಿ ರಸ್ತೆ ಅಗಲೀಕರಣ ಆಗ್ಬೇಕು ಅನ್ನೋದು ನಮ್ಮ ಬೇಡಿಕೆ ಇತ್ತು. ಅದೇ ರೀತಿ ಜಿಲ್ಲಾಧಿಕಾರಿಗಳು ಕೂಡ ಮೀಟಿಂಗ್ ಮಾಡಿ 69ರ ರಸ್ತೆ ನಾವು ಅಗಲೀಕರಣ ಮಾಡ್ತೀವಂತ ಹೇಳಿ ಹೋಗಿದ್ರು. ಇದುವರೆಗೂ ಕೂಡ 3 ತಿಂಗಳಾದರೂ ಬಂದು ಜಿಲ್ಲಾಧಿಕಾರಿಗಳು ಇದುವರೆಗೂ ನಮ್ಮ ತಾಲೂಕಿನಲ್ಲಿ ಬಂದು ಸಭೆ ಆಗಲಿ ಮತ್ತು ಯಾವುದೇ ಆಗಲಿ ಹೇಳಿಲ್ಲ.
ಜಗಳೂರು ಪಟ್ಟಣದ ಪಟ್ಟಣದಲ್ಲಿ ಏನು ರಾಜ್ಯ ಹೆದ್ದಾರಿ ಹಾದು ಹೋಗಿದೆ ಮಲ್ಪೆಟ್ಟು ಮೊಳಕಾಲ್ಮೂರು, ಇದು ವಿಸ್ತರಣೆ ಆಗ್ಬೇಕಂತೇಳಿ ಕಳೆದ 2 ವರ್ಷದಿಂದ 69 ಅಡಿಗೆ ಮಾರ್ಕಿಂಗ್ ಮಾಡಿದ್ದಾರೆ. ಆದರೂ ಕೂಡ DC ಅವರು ಬಂದು 69 ಅಡಿ ಹೊಡಿತೀವಿ ಅಂತೇಳಿ ಕಳೆದ 3 ತಿಂಗಳ ಹಿಂದೆ ಸಭೆ ಮಾಡಿದರು. ಆ ಒಂದು ಸಭೆಗೆ ಎಲ್ಲ ಪ್ರಗತಿಪರ ಸಂಘಟನೆಗಳು, ಸಾರ್ವಜನಿಕರು, ಜನಪ್ರತಿನಿಧಿಗಳು, ಪಟ್ಟಣದ ಎಲ್ಲ ಅಧಿಕಾರಿಗಳನ್ನು ಕರೆಸಿ ಅವತ್ತು ಮೀಟಿಂಗ್ ಮಾಡಿದರು. ಆದರೂ ಕೂಡ ಪಟ್ಟಣದ ಕೆಲವು ಸರ್ಕಾರಿ ಬಿಲ್ಡಿಂಗ್ಗಳಿಗೆ 32 ಅಡಿ ಹೊಡಿಸಿದ್ದಾರೆ.
ನಾವು ಸ್ಟ್ರೈಕ್ ಮಾಡಿದ್ವಿ ಇದೇ KB circle ಹತ್ರ. ಆದರೆ ಅಲ್ಲಿ ತಹಶೀಲ್ದಾರ್ ಮನವಿಗೆ ನಾವು ಒಪ್ಪಿ 26ಕ್ಕೆ ಬರ್ತಾರಂತ ಮಾಡಿದ್ರು. ಆದರೆ ಜಿಲ್ಲಾಧಿಕಾರಿಗಳು ಬರಲೇ ಇಲ್ಲ. ಇಲ್ಲಿ ಹೆದ್ದಾರಿ ಮಾಡಬೇಕಾದಂಥ ಸಂದರ್ಭದಲ್ಲಿ ಕೆಲವು ಕಡೆ 30 ಅಡಿ ಇದೇ ಪಟ್ಟಣ ಪಂಚಾಯತಿಯವರು ಹೊಡ್ಕೊಂಡಿದ್ದಾರೆ, ಮತ್ತು ಶೆಲ್ಟ್ರು ಹಾಕಿಸಿದ್ದಾರೆ. ಅದೊಂದು. ಎರಡನೇದ, ಇಲ್ಲಿ ಏನು ಗುತ್ತಿಗೆದಾರರ ಹೆಸರಾಗಿರಲಿ, ಅವರ ಒಂದು ಅಮೌಂಟ್ ಆಗಿರಲಿ, ಎಷ್ಟು ಅವಧಿಯಾಗಿ ಮಾಡ್ತಾರಂತ ಒಂದು ಬೋರ್ಡೂ ಸಹ ಇಲ್ಲ. ಅವರು 69 ಅಡಿ ಅಂತ ಜಿಲ್ಲಾಧಿಕಾರಿ ಹೇಳೋಗಿದ್ರು ಕೂಡ ಈ ಬಗ್ಗೆ ಸ್ಪಷ್ಟೀಕರಣ ಇಲ್ಲ.
ಒಟ್ಟಿನಲ್ಲಿ ರಸ್ತೆ ಅಗಲೀಕರಣಕ್ಕಾಗಿ ವಿವಿಧ ಸಂಘಟನೆಗಳು ಅಹೋರಾತ್ರಿ ಧರಣಿ ಆರಂಭಿಸಿದ್ದು, ಮುಂದೆ ಇದು ಯಾವ ಹಂತಕ್ಕೆ ತಲುಪಲಿದೆ ಎಂಬುದನ್ನು ಕಾದು ನೋಡಬೇಕಿದೆ.